ಸ್ನೇಹಿತರೆ, ನಮ್ಮೂರಿನಲ್ಲಿ ಈ ರೀತಿಯಾದ ದೋಸೆ ಬಂಡಿಗೆ ಬೀಡು ಕಬ್ಬಿಣದ ದೋಸೆ ಬಂಡಿ ಅಂತ ಕರೆಯೋದು. ಇಂಗ್ಲೀಷ್ನಲ್ಲಿ ಕಾಸ್ಟ್ ಐರನ್ ದೋಸಾ ತವಾ ಅಂತ ಹೇಳ್ತಾರೆ. ಅಂಗಡಿಯಿಂದ ತಂದ ಕೂಡಲೇ ಇದನ್ನು ಉಪಯೋಗಿಸಲು ಸಾಧ್ಯವಾಗದೆ ಒಡೆಯುವ ಸಂಭವವಿರುತ್ತದೆ. ಹಾಗಾಗಿ ಅದನ್ನು ಹಳೆಯದಾಗಿ ಮಾಡಬೇಕು. ನೋಡಿ, ಈ ಕಪ್ಪಗಾಗಿರುವುದು 35 ವರ್ಷಗಳಿಂದ ಉಪಯೋಗಿಸ್ತಿರುವಂತಹ ದೋಸೆ ಕಾವಲಿ. ಹೊಸದಾಗಿ ತಂದಿರುವ ಈ ಕಾವಲಿಯನ್ನು ಪಳಗಿಸೋದು ಅಥವಾ ಸುಲಭವಾಗಿ ಉಪಯೋಗಿಸುವ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಇದರಲ್ಲಿ ಕಪ್ಪಗಾಗಿರುವ ಈ ಮಸಿಯನ್ನು ಚೆನ್ನಾಗಿ ಬ್ರಷ್ನಿಂದ ಉಜ್ಜಿ ತೆಗೆಯಬೇಕಾಗುತ್ತದೆ. ಈ ಕಾವಲಿಗೆ 920 ರೂಪಾಯಿ ಕೊಟ್ಟಿದ್ದು. ನೋಡಿ, ಚೆನ್ನಾಗಿ ಬ್ರಷ್ನಿಂದ ನೀರನ್ನು ಹಾಕಿ ಮೊದಲಿಗೆ ಈ ಮಸಿಯೆಲ್ಲ ಹೋಗುವ ತನಕ ತಿಕ್ಕಿ ತೊಳೆಯಬೇಕು. ಈ ಕಾವಲಿಯನ್ನು ಒಮ್ಮೆಲೇ ದೊಡ್ಡ ಉರಿಯಲ್ಲಿ ಇಟ್ಟರೆ ಕಾವಲಿಯು ಒಡೆಯುವ ಸಂಭವ ಇರುತ್ತದೆ. ಅಲ್ಲದೆ ದೋಸೆಯು ಚೆನ್ನಾಗಿ ಎದ್ದು ಬರುವುದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಪಳಗಿಸಬೇಕಾಗುತ್ತದೆ. ನಾನಿಲ್ಲಿ 2-3 ವಿಧಾನದಲ್ಲಿ ಈ ದೋಸೆ ಕಾವಲಿಯನ್ನು ಪಳಗಿಸಿ ನಿಮಗೆ ತೋರಿಸ್ತಾ ಇರೋದು. ಇದರಲ್ಲಿ ಯಾವುದಾದರೂ ಒಂದನ್ನು ಮಾಡಿದರೂ ಸಾಕು, ಅಥವಾ ಸಾಧ್ಯವಿದ್ದರೆ ಇದೆಲ್ಲ ವಿಧಾನಗಳನ್ನು ಅನುಸರಿಸಿದರೆ ತುಂಬ ಚೆನ್ನಾಗಿ ದೋಸೆಯನ್ನು ನಾವು ಸುಲಭವಾಗಿ ಎರೆಯಬಹುದು. ನೋಡಿ, ಮೊದಲಿಗೆ ಈ ಕಾವಲಿಯನ್ನು ಸ್ವಚ್ಛ ಮಾಡಿ ಒಣಗಿಸಿದ ನಂತರ ಇದಕ್ಕೆ ಎಲ್ಲ ಕಡೆಯೂ ತೆಂಗಿನ ಎಣ್ಣೆ ಅಥವಾ ನೀವು ಉಪಯೋಗಿಸುವ ಅಡುಗೆ ಎಣ್ಣೆಯನ್ನು ಚೆನ್ನಾಗಿ ಹೀರುವ ತನಕ ಸವರಬೇಕು. ಇದು ಹೊಸದಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತದೆ. ಹಾಗಾಗಿ ಎಲ್ಲ ಕಡೆಗೂ ಇದನ್ನು ಒಂದು ಬಟ್ಟೆಯ ಸಹಾಯದಿಂದ ಅಥವಾ ನಾವು ಕೈಯಿಂದನೇ ಎಲ್ಲ ಕಡೆಗೂ ಈ ಎಣ್ಣೆಯು ಸವರುವಂತೆ ಮಾಡಿ ಆರಲು ಬಿಡಬೇಕು. ಸುಮಾರು ಇವತ್ತು ಹಚ್ಚಿದರೆ ನಾಳೆ ಇದನ್ನು ಒಣಗಿದ ನಂತರ ಮತ್ತೆ ಸ್ವಚ್ಛ ಮಾಡಬೇಕು. ಎಣ್ಣೆ ಹಚ್ಚಿದ ಮರುದಿನ ಇದು ಎಣ್ಣೆಯನ್ನು ಹೀರಿಕೊಂಡು ಈ ರೀತಿಯಾಗಿ ಇರುತ್ತದೆ. ಈ ಎಣ್ಣೆಯನ್ನು ತೆಗೆಯೋಕ್ಕೆ ನಾನಿಲ್ಲಿ ಡಿಟರ್ಜೆಂಟ್ ಬದಲು ನಮ್ಮೂರಿನಲ್ಲಿ ಸಿಗುವಂಥ ಅಂಟುವಾಳಕಾಯಿಯನ್ನು ಬಿಸಿ ನೀರಿನಲ್ಲಿ ನೆನೆಸಿ ಅವುಗಳಿಂದ ಉಜ್ಜಿ ಚೆನ್ನಾಗಿ ಎಣ್ಣೆಯ ಪಸೆಯು ಹೋಗುವ ತನಕ ಎರಡೂ ಕಡೆಯೂ ಬ್ರಷ್ ಹಾಕಿ ಈ ರೀತಿಯಾಗಿ ತಿಕ್ಕಿ ತೊಳೆದಿದ್ದೀನಿ. ಈ ರೀತಿ ಮಾಡೋದ್ರಿಂದ ಈ ದರಬರೆ ಅಂತೀವಲ್ಲ, ಅಂದರೆ ಸ್ವಲ್ಪ ಏರುಪೇರು ಇರುವಂತಹ ಜಾಗವೆಲ್ಲವೂ ಈ ಎಣ್ಣೆಯನ್ನು ಹೀರಿಕೊಂಡು ನಣುಪಾಗಿ ಬರುತ್ತದೆ. ಈ ರೀತಿ ಚೆನ್ನಾಗಿ ತೊಳೆದು ಒಮ್ಮೆ ಒಣಗಿಸಿದ ನಂತರ ಇದಕ್ಕೆ ನಾನು ಇನ್ನೊಂದು ವಿಧಾನವನ್ನು ಅನುಸರಿಸುವುದು ಹೇಗೆ ಅಂತ ತೋರಿಸ್ತೀನಿ. ನೀವು ಯಾವುದಾದ್ರೂ ಒಂದೇ ವಿಧಾನವನ್ನು ಮಾಡಿದರೂ ಚೆನ್ನಾಗಿ ಬರುತ್ತದೆ. ಆದರೂ ನಾವು ಕಾವಲಿಯು ಒಡೆಯುವ ಸಂಭವ ಇರುವುದರಿಂದ ಅದನ್ನು ಆದಷ್ಟು ಪಳಗಿಸಿಯೇ ಉಪಯೋಗಿಸಿದರೆ ತುಂಬ ಚೆನ್ನಾಗಿರುತ್ತದೆ. ಈ ದೋಸೆ ಬಂಡಿಗೆ ಈ ದಾಸವಾಳ ಎಲೆಯ ರಸವನ್ನು ಹಚ್ಚಬೇಕಾಗುತ್ತದೆ. ಹಾಗಾಗಿ ದಾಸವಾಳ ಎಲೆಯನ್ನು ತಂದು ಅದನ್ನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿ ಇದಕ್ಕೆ ಈ ರೀತಿಯಾಗಿ ದಪ್ಪನಾಗಿ ಎಲ್ಲ ಕಡೆಯೂ ಈ ಮಿಶ್ರಣವನ್ನು ಹಚ್ಚಬೇಕು. ಇದೇ ವಿಧಾನವನ್ನು ನಾವು ಮಣ್ಣಿನ ಪಾತ್ರೆಗೂ ಮಾಡಿಕೊಂಡರೆ ಸುಲಭವಾಗಿ ಬಳಸಲು ಅನುಕೂಲವಾಗುತ್ತದೆ. ನೋಡಿ, ಈ ರೀತಿಯಾಗಿ ನಾವು ದಪ್ಪನಾಗಿ ಇದಕ್ಕೆ ದಾಸವಾಳ ಸೊಪ್ಪನ್ನು ರುಬ್ಬಿದ್ದನ್ನು ಹಚ್ಚಬೇಕು. ಸ್ವಲ್ಪ ಹೊತ್ತಿನಲ್ಲಿಯೇ ಇದು ಒಣಗಿ ಬರುತ್ತದೆ. ಇದು ಒಣಗಿ ಬಂದ ನಂತರ ಮತ್ತೆ ಇದರ ಮೇಲೆ ಇನ್ನೊಮ್ಮೆ ಈ ದಾಸವಾಳ ಸೊಪ್ಪಿನ ರಸವನ್ನು ಹಚ್ಚಬೇಕು. ನೋಡಿ, ಈ ರೀತಿಯಾಗಿ ನುಣ್ಣಗಾಗಿರುವ ಈ ದಾಸವಾಳ ಸೊಪ್ಪಿನ ರಸವನ್ನು ಹಚ್ಚಿ ಈ ಕಾವಲಿಯಲ್ಲಿಯೇ ಒಣಗಲು ಬಿಡಬೇಕು. ಇವತ್ತು ಹಚ್ಚಿದರೆ ಮರುದಿನ ಇದನ್ನು ಸ್ವಚ್ಛ ಮಾಡಬೇಕಾಗುತ್ತದೆ. ನೋಡಿ, ಮರುದಿನ ಇವೆಲ್ಲ ರಸವನ್ನು ಹೀರಿಕೊಂಡು ಕಾವಲಿಯು ಈ ರೀತಿಯಾಗಿರುತ್ತದೆ. ಇದನ್ನು ನೀರನ್ನು ಹಾಕಿ ಸ್ವಲ್ಪ ನೆನೆಸಿದರೆ ಈ ರಸವೆಲ್ಲ ಬಿಟ್ಟು ಬರುತ್ತದೆ. ನೋಡಿ, ಒಮ್ಮೆಲೆ ಇದನ್ನು ಕೈಯಿಂದ ತಿಕ್ಕಿ ತೊಳೆದರೂ ಹೋಗೋದಿಲ್ಲ, ಯಾಕೆಂದರೆ ಈ ರಸವನ್ನು ಚೆನ್ನಾಗಿ ಈ ಕಾವಲಿಯು ಹೀರಿಕೊಂಡಿರುತ್ತದೆ. ನೋಡಿ, ಬ್ರಷ್ನಿಂದ ಇದನ್ನು ತಿಕ್ಕಿ ತಿಕ್ಕಿ ತೊಳೆದರೆ ಈ ರಸವೆಲ್ಲ, ದಾಸವಾಳ ಸೊಪ್ಪಿನ ರಸವೆಲ್ಲ ಹೋಗುತ್ತದೆ. ಒಂದು ಸ್ವಲ್ಪ ಹೊತ್ತು ನೆನೆಸಿಬಿಟ್ರಂತೂ ನಾವು ಚೆನ್ನಾಗಿರುವಂಥ ಬ್ರಷ್ನಲ್ಲಿ ಅಥವಾ ಕಾಯಿ ಸಿಪ್ಪೆಯ ಜಿಂಬ್ರು ಅಂತೀವಲ್ಲ, ಅದರಿಂದಲೂ ತಿಕ್ಕಿ ತೊಳೆಯಬಹುದು. ಈ ರೀತಿಯಾಗಿ ತಿಕ್ಕಿ ತೊಳೆದವಾಗ ಈ ಕಾವಲಿಯು ನಮಗೆ ಉಪಯೋಗಿಸಲು ಬರುತ್ತದೆ. ಆದರೆ ಇನ್ನೂ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಅನ್ನವನ್ನು ಮಾಡುವಾಗ ನಾವು ತಿಳಿಯನ್ನು ಬಸಿತೀವಿ. ಆ ಬಸಿದ ತಿಳಿಯನ್ನು ಈ ಕಾವಲಿಗೆ ಹಾಕಿ ಒಂದು ದಿನವಿಡೀ ಈ ಗಂಜಿಯಲ್ಲಿ ಮುಳುಗಿಸಿಡಬೇಕು. ಅನ್ನದ ತಿಳಿಯನ್ನು ನಾವು ಈ ಕಾವಲಿಯ ಎರಡೂ ಭಾಗಗಳಿಗೆ ತಾಗುವಂತೆ ಸ್ವಲ್ಪ ನೀರನ್ನು ಬೆರೆಸಿದರೂ ಪರವಾಗಿಲ್ಲ. ಈ ರೀತಿಯಾಗಿ ಬಸಿದ ಅನ್ನದ ಗಂಜಿಯನ್ನು ಹಾಕಿ ಒಂದು ದಿನವಿಡೀ ಇಟ್ಟ ನಂತರ ಈ ರೀತಿಯಾಗಿ ಅದು ಹೀರಿಕೊಂಡು ಕಾವಲಿಯು ಉಪಯೋಗಿಸಲು ಸಿದ್ಧವಾಗುತ್ತದೆ. ಇದನ್ನು ಮತ್ತೆ ನಾವು ಬ್ರಷನ್ನು ಉಪಯೋಗಿಸಿ ತೊಳೆದರೆ ದೋಸೆಯನ್ನು ಎರೆಯಲು ಸಿದ್ಧವಾಗುತ್ತದೆ. ನೋಡಿ, ಇದರ ಬಣ್ಣವು ಈಗ ಸ್ವಲ್ಪ ಕಪ್ಪಗಾಗುತ್ತಾ ಬರುತ್ತದೆ. ನಾವು ಎಣ್ಣೆ, ಅನ್ನದ ಗಂಜಿ, ದಾಸವಾಳ ಸೊಪ್ಪಿನ ರಸ ಇವೆಲ್ಲವನ್ನು ಹಾಕಿದ ಈ ಕಾವಲಿಯಲ್ಲಿ ಇನ್ನು ದೋಸೆಯನ್ನು ಎರೆಯಲು ಸಿದ್ಧವಾಗುತ್ತದೆ. ಚೆನ್ನಾಗಿ ಒಣಗಿದ ನಂತರ ಇದಕ್ಕೆ ಮತ್ತೆ ಎಣ್ಣೆಯನ್ನು ಹಚ್ಚಿ ಇಟ್ಟರೆ ದೋಸೆಯನ್ನು ಎರೆಯಲು ನೋಡಿ ಸಿದ್ಧವಾಯಿತು. ಆದಷ್ಟು ಸಣ್ಣ ಉರಿಯಲ್ಲಿ ಮೊದಲಿಗೆ ದೋಸೆಯನ್ನು ಮಾಡಿಕೊಳ್ಳಿ. ನಾನಿಲ್ಲಿ ಪುಟ್ಟ ಪುಟ್ಟ ದೋಸೆಗಳನ್ನು ಸುತ್ತಲೂ ಎರೆದು ತೋರಿಸ್ತಾ ಇದ್ದೀನಿ. ಒಮ್ಮೆಲೆ ದೊಡ್ಡ ದೋಸೆಯನ್ನು ಎರೆದರೆ ಏಳದೇ ಇರಬಹುದು ಅಂತ ಪುಟ್ಟ ಪುಟ್ಟ ದೋಸೆಗಳನ್ನು ಮೊದಲನೇ ಸಲ ಈ ಪಳಗಿಸಿದ ಕಾವಲಿಯಲ್ಲಿ ಹೀಗೆ ಮಾಡ್ತಾ ಇರೋದು. ಇದರಲ್ಲಿ ಈ ರೀತಿಯಾಗಿ ನಾನು ಪುಟ್ಟ ಪುಟ್ಟ ದೋಸೆಯನ್ನು ಮಾಡಿದರೂ ಮೊದಲನೇ ಬಾರಿಗೆ ಮಾಡಿದ್ದರೂ ತುಂಬ ಚೆನ್ನಾಗಿ ದೋಸೆಯು ತೆಗೆಯಲು ಬಂತು.
ದೋಸೆಯನ್ನು ತೆಗೆಯುವಾಗ ಸ್ವಲ್ಪ ಕರಕರ ಶಬ್ದವು ಬಂದರೂ ಒಂದೆರಡು ದಿನ ಇದರಲ್ಲಿಯೇ ದೋಸೆಯನ್ನು ಮಾಡಿದರೆ ಶಬ್ದವು ಕಡಿಮೆಯಾಗುತ್ತಾ ಬರುತ್ತದೆ. ನೋಡಿ, ದೋಸೆಯನ್ನು ಮೊದಲ ಬಾರಿಗೆ ಎರೆದರೂ ಸುಲಭವಾಗಿ ತೆಗೆಯಲು ಬಂತು. ಮೊದಲೇ ಹೇಳಿದಂತೆ ಒಮ್ಮೆಲೇ ನಾವು ಅಂಗಡಿಯಿಂದ ತಂದವಾಗ ಈ ರೀತಿಯಾಗಿ ಒಲೆಯ ಮೇಲಿಟ್ಟರೆ ಒಡೆಯುವ ಸಂಭವವೂ ಇರುತ್ತದೆ ಮತ್ತು ದೋಸೆಯು ಬೇಗನೆ ಎದ್ದು ಬರುವುದಿಲ್ಲ. ಈ ರೀತಿಯಾಗಿ ನಾವು ಪಳಗಿಸಿ ದೋಸೆಯನ್ನು ಮಾಡಿದರೆ ಈ ರೀತಿಯಾಗಿ ಶಬ್ದ ಬರುವುದು ಕಡಿಮೆಯಾಗುತ್ತದೆ. ನಾನಿಲ್ಲಿ ಮೊದಲನೇ ದಿವಸವೇ ದಪ್ಪನಾದ ದೋಸೆಯನ್ನು ಮತ್ತು ತೆಳುವಾದ ದೋಸೆಯನ್ನು ಎರೆದು ತೋರಿಸ್ತಾ ಇದ್ದೀನಿ. ತೆಳುವಾದ ದೋಸೆಯನ್ನು ಮಾಡಿದವಾಗ ಸ್ವಲ್ಪ ಹರಿದು ಬಂತು. ಆಮೇಲೆ ಮರುದಿನ ಬೇರೆ ರೀತಿಯ ದೋಸೆಯನ್ನು ಮಾಡಿದವಾಗ ತೆಳುವಾಗಿ ಎರೆಯಲು ಬಂದಿತ್ತು. ಈ ರೀತಿಯಾಗಿ ಕಾಸ್ಟ್ ಐರನ್ ದೋಸಾ ತವಾವನ್ನು ಯಾವ ರೀತಿಯಾಗಿ ಪಳಗಿಸೋದು, ಇದರಲ್ಲಿ ನಿಮಗೆ ಯಾವುದು ಸುಲಭವಾಗುತ್ತದೆ ಅಥವಾ ಎಲ್ಲ ವಿಧಾನಗಳನ್ನು ಉಪಯೋಗಿಸಿ ದೋಸೆ ಕಾವಲಿಯಲ್ಲಿ ಸುಲಭವಾಗಿ ದೋಸೆಯನ್ನು ತೆಗೆಯುವ ಈ ವಿಧಾನದ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನೀವು ಯಾವ ರೀತಿಯಾಗಿ ದೋಸೆ ಕಾವಲಿಯನ್ನು ಪಳಗಿಸಿ ಬೇಗನೆ ಉಪಯೋಗಕ್ಕೆ ಬರುವಂತೆ ಮಾಡಿಕೊಳ್ಳುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಯಾರಿಗಾದರೂ ಇದರಿಂದ ಉಪಯೋಗವಾಗಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ನಾನಿಲ್ಲಿ ಈ ದೋಸೆ ಕಾವಲಿಯನ್ನು ಪಳಗಿಸುವಾಗ 2-3 ರೀತಿಯ ದೋಸೆಯನ್ನು ಮಾಡಿದ್ದೀನಿ. ಅವೆಲ್ಲ ಯಾವುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿದಿನವೂ ಈ ರೀತಿಯಾಗಿ ದೋಸೆಯನ್ನು ಮಾಡುತ್ತಾ ಹೋದರೆ ದೋಸೆ ಕಾವಲಿಯಲ್ಲಿ ಬರುವ ಶಬ್ದವೂ ಕಡಿಮೆಯಾಗಿ ಬರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.